Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Zameer Ahmed Khan JDS ಬೆಟ್ಟದ್ಯಾಕೆ? ರೇವಣ್ಣ ಕಂಡುಕೊಂಡ ಸತ್ಯ ಇದೇನಾ? ದೇವೇಗೌಡ್ರಾಗ್ಲಿ ಕುಮಾರಸ್ವಾಮಿಯಾಗ್ಲಿ ಸುಮ್ನಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಅವ್ರ ಬಗ್ಗೆ ಇನ್ನಷ್ಟು ವಿಷಯ ಬಹಿರಂಗ ಪಡಿಸಬೇಕಾಗತ್ತೆ ಅನ್ನುವ ಜಮೀರ್ ಅಹಮದ್ ಹೇಳಿಕೆಗೆ JDS ಮುಖಂಡ H D Revanna ಸರಿಯಾಗಿ ಲೇವಡಿ ಮಾಡಿದ್ದಾರೆ. ಏಳು ಬಂಡಾಯ JDS ಶಾಸಕರು Congress ಸೇರ್ತಾ ಇರೋದ್ರ ಬಗ್ಗೆ ನಗರದಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ್ದ ರೇವಣ್ಣ, Congress ಪಕ್ಷದಲ್ಲಿ ಡ್ರೈವರ್ ಕೆಲಸ ಖಾಲಿ ಇದೆ, ಹಾಗಾಗಿ ಅವರೆಲ್ಲ ಆ ಪಕ್ಷಕ್ಕೆ ಸೇರ್ತಾ ಇದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ. ತನ್ನದೇ ಶೈಲಿಯಲ್ಲಿ ಬಂಡಾಯ ಶಾಸಕರನ್ನ ಬೆಂಡೆತ್ತಿದ್ದ ರೇವಣ್ಣ, ರಾಜಕೀಯ ನಿಂತ ನೀರಲ್ಲ ಅನ್ನೋದು ಈ ಶಾಸಕರಿಗೆ ಗೊತ್ತಾಗುವ ದಿನ ದೂರ ಇಲ್ಲ. ಏಳು ಶಾಸಕರಿಗೆ ತಾಕತ್ತಿದ್ರೆ ರಾಜೀನಾಮೆ ನೀಡಿ Congress ಪಕ್ಷಕ್ಕೆ ಸೇರ್ಕೊಳ್ಳಿ ನೋಡೋಣ ಅಂತ ಸವಾಲೆಸೆದ್ರು. ಇನ್ನು ಚಾಮರಾಜಪೇಟೆಯಲ್ಲಿ JDS ಆಯೋಜಿಸಿದ್ದ ಕಾರ್ಯಕರ್ತರ ಸಮಾವೇಶದಲ್ಲಿ JDS ವರಿಷ್ಠ ದೇವೇಗೌಡರು ಜಮೀರ್ ವಿರುದ್ಧ ಹರಿಹಾಯ್ದಿದ್ರು. ಇದಾದ ನಂತರ ಗೌಡ್ರ ಕುಟುಂಬ ಮತ್ತು ಜಮೀರ್ ಮಧ್ಯ ಮತ್ತೊಂದು ಸುತ್ತಿನ ವಾಕ್ಸಮರ ಆರಂಭವಾಗಿದೆ. ನನ್ನ ಕ್ಷೇತ್ರದ ಜನ ನನ್ನನ್ನ ಮನೆಯ ಮಗನಂತೆ ನೋಡ್ತಾ ಇದ್ದಾರೆ. ಚಾಮರಾಜಪೇಟೆ ಕ್ಷೇತ್ರದಲ್ಲಿ JDS ಜಯಗಳಿಸೋದು ದೂರದ ಮಾತು, ಆ ಪಕ್ಷದ ಅಭ್ಯರ್ಥಿಗೆ ಠೇವಣಿ ಕೂಡ ಸಿಗೋದಿಲ್ಲ ಅಂತ ಜಮೀರ್ ಗೌಡ್ರು ಮತ್ತೆ ಕುಮಾರಸ್ವಾಮಿಗೆ ಚಾಲೆಂಜ್ ಮಾಡಿದ್ರು. ರೇವಣ್ಣ ಏಳು ಬಂಡಾಯ ಶಾಸಕರ ವಿರುದ್ಧ ಉದುರಿಸಿದ ರಾಜಕೀಯ ಡೈಲಾಗ್ ಏನ್ ಗೊತ್ತಾ? ಹೇಳ್ತೀನಿ ಕೇಳಿಸ್ಕೊಳ್ಳಿ. ಚಾಮರಾಜಪೇಟೆಯಲ್ಲಿ JDS ಜಯಗಳಿಸಿದ್ರೆ ನಾನು ನನ್ನ ರುಂಡ ಕತ್ತರಿಸ್ತೀನಿ ಅಂತ ಜಮೀರ್ ಹೇಳ್ತಾರೆ. ಅವರ ರುಂಡವನ್ನ ತಗೊಂಡು ನಾವೇನ್ ಮಾಡೋಣ, ಆ ಪಾಪ ನಮ್ಗ್ಯಾಕ್ರಿ ಬೇಕು, ಅವರ ರುಂಡವನ್ನ ಅವರೇ ಇಟ್ಕೊಳ್ಳಿ ಅಂತ ಹೇಳ್ತಾರೆ ರೇವಣ್ಣ. ಹಾಗೆ ಜಮೀರ್ ಅವರ ರುಂಡದ ಬಗ್ಗೆ ಮಾತಾಡ್ತಾರೆ. ಇಲ್ಲಿ ನೋಡಿದ್ರೆ ಸಚಿವ ಕಾಗೋಡು ತಿಮ್ಮಪ್ಪ ಕುರಿಯ ರುಂಡವನ್ನು ಕಡಿಯದಂತೆ ಕಾನೂನು ರೂಪಿಸಲಿದ್ದಾರೆ. ಏಳು ಬಂಡಾಯ ಶಾಸಕರು Congress ಸೇರೋದ್ರಿಂದ ನಮ್ಗೇನು ನಷ್ಟ ಇಲ್ಲ, ಆದ್ರೆ ರಾಜೀನಾಮೆ ನೀಡಿ Congress ಸೇರಿದ್ರೆ ಅವರದ್ದು ಧೈರ್ಯ ರಾಜಕೀಯ ನಡೆ ಅನ್ಬಹುದಿತ್ತು ಅಂತ ಹೇಳ್ತಾರೆ ರೇವಣ್ಣ. ಇದ್ರ ಜೊತೆಗೆ ಜಮೀರ್ ವಿರುದ್ಧ ಹರಿಹಾಯಲು ಅವರ ವೃತ್ತಿ ಧರ್ಮವನ್ನ ಎಳೆದು ತಂದ ರೇವಣ್ಣ, Congress ಪಕ್ಷದಲ್ಲಿ ಡ್ರೈವರ್ ಕೆಲಸ ಖಾಲಿ ಇದೆ, ಹಾಗಾಗಿ ಏಳು ಜನ Congress ಪಕ್ಷ ಸೇರ್ತಾ ಇದ್ದಾರೆ, ನಮ್ಮಲ್ಲಿ ಅನುಭವಿ ಚಾಲಕರು ಇದ್ದಾರೆ, ಹಾಗಾಗಿ ಅವರೆಲ್ಲ Congress ನಲ್ಲಿ ಮಿಠಾಯಿ ತಿನ್ಕೊಂಡು ಇರ್ಲಿ ಅಂತ ರೇವಣ್ಣ ಲೇವಡಿ ಮಾಡ್ತಾರೆ. ಇದಲ್ಲದೆ ಮುಂದಿನ ಚುನಾವಣೆಯಲ್ಲಿ ಯಾರ ಜೊತೆನೂ ಮೈತ್ರಿ ಮಾಡ್ಕೊಳ್ದೆ ಏಕಾಂಗಿಯಾಗಿ ಬಿಜೆಪಿ ಮತ್ತು Congress ವಿರುದ್ಧ ಸ್ಪರ್ಧಿಸಲಿದ್ದೇವೆ. ನಮ್ಮ ಕುಟುಂಬದಿಂದ ಯಾರ್ಯಾರು ಸ್ಪರ್ಧಿಸಬೇಕು ಅನ್ನೋದನ್ನ ದೇವೇಗೌಡರು ಮತ್ತು ಕುಮಾರಸ್ವಾಮಿ ನಿರ್ಧರಿಸಲಿದ್ದಾರೆ ಅಂತ ಹೇಳ್ತಾರೆ ರೇವಣ್ಣ. ಇನ್ನು ಪ್ರಜ್ವಲ್ ವಿಚಾರದಲ್ಲಿ ಜಮೀರ್ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ, ನಮ್ಮ ಮನೆಯ ವಿಚಾರವನ್ನ ನಾವು ನೋಡ್ಕೋತೀವಿ, ಮೊದಲು ಜಮೀರ್ ಅವರ ಮನೆಯ ವಿಚಾರವನ್ನ ನೋಡ್ಕೊಳ್ಳಿ ಅಂತ ರೇವಣ್ಣ ಹೇಳಿದ್ದಾರೆ. ಹಾಗೆ ಪ್ರಜ್ವಲ್ ಸೂಟ್ ಕೇಸ್ ವಿಚಾರದಲ್ಲಿ ಆ ದೇವರೇ ಪ್ರಜ್ವಲ್ ಬಾಯಿಂದ ಸತ್ಯ ಹೇಳ್ಸಿದ್ದಾನೆ ಅಂತ ಜಮೀರ್ ಹೇಳಿದ್ರು. ಇದೆಲ್ಲದಕ್ಕೂ ಸೇರಿಸಿ ಸರಿಯಾಗಿ ಜಮೀರ್ಗೆ ತಿರುಗೇಟು ಕೊಟ್ಟಿದ್ದಾರೆ ರೇವಣ್ಣ. ನಿಜಕ್ಕೂ ಜಮೀರನ್ನ ಬೆಳೆಸಿದ್ದ ಗೌಡ್ರಿಗೇನೆ ಚಾಲೆಂಜ್ ಹಾಕಿದ್ರೆ ಕೋಪ ಬರಲ್ವಾ? ಎನಿವೇಸ್, ಇದೀಗ JDS ಪಕ್ಷ ಜಮೀರ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಹಾಗೆ ಚಾಮರಾಜಪೇಟೆ ಕ್ಷೇತ್ರದಲ್ಲಿ JDS ಗೆಲ್ಲತ್ತೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಅವಕಾಶ ಇಲ್ಲ ಅಂತ ಜಮೀರ್ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಯಾರ್ ಮಾತ್ ಗೆಲ್ಲತ್ತೆ ಅಂತ. ನಿಮ್ ಪ್ರಕಾರ ಏನ್ ಅನ್ಸುತ್ತೆ, ನಿಮ್ಮ ಕಮೆಂಟ್ ಏನು ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.